ಅಮ್ಮ, ನಿನ್ನೆ ದೀಪಂಗೆ ಗಂಡಿನ ಕಡೆಯವರು ಬಂದಿದ್ರು, ದೀಪನ್ನ ಒಪ್ಕೊಂಡು ಹೋಗಿದ್ದಾರೆ. ಹುಡುಗ ಮೈಸೂರನಂತೆ, ಒಳ್ಳೆ ಜಾಬ್ ಇದೆಯಂತೆ, ಆಂಟಿ ಎಲ್ಲ ಒಪ್ಕೊಂಡಿದ್ದಾರೆ.
ದೀಪ ಒಳ್ಳೆ ಸಂಸ್ಕಾರ ಇರೋ ಹುಡುಗಿ, ದೇವರು ಒಳ್ಳೇದೇ ಮಾಡ್ತಾನೆ. ಹೇಗೋ ಒಂದೊಳ್ಳೆ ಮನೆ ಸೇರಿ ಸುಖವಾಗಿ ಇದ್ರೆ ಸಾಕು.
ಅಮ್ಮ, ಅವಳು ಮದುವೆ ಆಗಿ ಹೋದರೆ ನಮ್ಮನ್ನೆಲ್ಲ ದೂರ ಆಗ್ತಾಳೆ ಅಲ್ವಾ? ಅವಳಿಗೆ ನಮ್ಮನ್ನೆಲ್ಲ ಬಿಟ್ಟು ಹೋಗೋಕೆ ಇಷ್ಟ ಇಲ್ವಂತೆ.
ಅದು ಎಲ್ಲ ಹೆಣ್ಮಕ್ಳಿಗೂ ಹಾಗೆ ಅನ್ಸೋದು, ಹುಟ್ಟಿದಾಗಿಂದ ಎಲ್ಲರ ಜೊತೆ ಹಚ್ಕೊಂಡಿರ್ತಾರಲ್ಲ ಅದಕ್ಕೆ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಹೋಗಿ ಹೊಂದ್ಕೊಂಡು ಹೋಗೋದು ಕಷ್ಟ, ಒಂದು ಸ್ವಲ್ಪ ಭಯ ಅನಿಸುತ್ತೆ ಬಿಡು. ನಾನು ಹೋಗಿ ದೀಪ ಹತ್ರ ಮಾತಾಡ್ತೀನಿ.
ಅಮ್ಮ, ಅದು ದೀಪಂಗೆ ಈ ಮದುವೆ ಇಷ್ಟ ಇಲ್ವಂತೆ.
ಏನೇ ಹೇಳ್ತಿದ್ಯಾ? ದೀಪ ಯಾರನ್ನಾರು ಇಷ್ಟಪಡ್ತಿದ್ದಾಳೇನೇ? ಹಾಂ, ಹೀಗೆ ಇದ್ರೆ ಅದೇನಾರ ಇದ್ರೆ ಈಗಲೇ ಹೇಳಕ್ಕೆ ಹೇಳು. ಇದೆಲ್ಲ ಮನೆ ಮರ್ಯಾದೆ ಪ್ರಶ್ನೆ.
ಅಮ್ಮ, ಅವಳಿಗೆ ನಮ್ಮನೆ ಸೊಸೆ ಆಗಬೇಕು ಅಂತ ತುಂಬ ಆಸೆ ಇದೆ. ನಮ್ಮ ರಘು ಅಣ್ಣಂಗೆ ಮದುವೆ ಮಾಡಿಕೊಂಡ್ರೆ ಅವಳು ಅಪ್ಪ ಅಮ್ಮನೂ ಜೊತೆಗೆ ಇರ್ಬೋದು. ಅವಳಿಗೂ ಆಸೆ ಈಡೇರುತ್ತೆ. ಇಷ್ಟ ಇಲ್ಲದಿರುವ ಮದುವೆ ಆಗೋಗಿ ಮನಸ್ಸೆಲ್ಲ ಅಳೋಕ್ಕಿಂತ ನಾವೆಲ್ಲರೂ ಅವಳನ್ನ ಇಷ್ಟಪಡ್ತಾಳೆ, ಅವಳು ನಮ್ಮನ್ನೆಲ್ಲ ಇಷ್ಟಪಡ್ತಾಳೆ. ಅವಳು ನಮ್ಮನೆಗೆ ಸೊಸೆಯಾಗಿ ಬಂದರೆ ನಾವು ಖುಷಿಯಾಗಿರ್ತೀವಿ, ಅವಳು ಖುಷಿಯಾಗಿರ್ತೀವಿ ಅಲ್ವಾ ಅಮ್ಮ?
ಅದೇನು ಅನ್ಸುತ್ತೋ ಏನೋ ಕಾಣೆನವ. ತಡಿ, ನಿಮ್ಮ ಅಪ್ಪನೂ ಒಂದು ಮಾತು ಕೇಳ್ತೀನಿ, ಹಂಗೆ ರಘುನೂ ಒಂದು ಮಾತು ಕೇಳ್ತೀನಿ, ಅವನಿಗೂ ಒಪ್ಪಿಗೆ ಇದೆಯೋ ಇಲ್ಲ ಅಂತ.
ಅಮ್ಮ, ಅಲ್ಲೇ ಅಣ್ಣಂಗೆ ದೀಪ ಇಷ್ಟ.
ಓ, ಅಣ್ಣ ತಂಗಿ ಇಬ್ರುವಾ? ಹ್ಞೂ, ಐಡಿಯಾ ಮಾಡ್ಕೊಂಡು ಬಂದಿದ್ದೀರ ನಮ್ಮ ಹತ್ರ ಮಾತಾಡೋಕ್ಕೆ. ಮತ್ತೇನಪ್ಪ ಐತೆ ನನ್ನ ಹತ್ರ ಮಾತಾಡೋದು?
ಅಪ್ಪ, ಅಮ್ಮಂಗೆಲ್ಲ ವಿಷಯ ಹೇಳಿ ಸಮಾಧಾನ ಆಯಿತು.
ಖುಷಿ ಎದ್ದಳೆ, ಬೆಳಗ್ಗೆ ಎಂಟು ಗಂಟೆ ಆಗಿದ್ರು ಇನ್ನೂ ಮಲ್ಕೊಂಡಿದೀಯಲೇ. ಹೋದ್ ಮನೇಲಿ ಹಿಂಗೆ ಮಾಡಿದ್ರೆ ಸುಮ್ಮನಿರ್ತಾರೇನೆ? ಎದ್ದೇಳೆ. ಮಗಳಿಗೆ ಏನ್ ಬುದ್ಧಿ ಕಲ್ಸಿದಾರೋ ಅನ್ಕೊಳಲ್ವೇನೆ, ಎದ್ದೇಳೆ.
ಥು, ಯಾಕಾದ್ರೂ ಬೆಳಕಾಗುತ್ತೋ ಕಾಣೆ. ಥು, ಇವಮ್ಮ ಮಲ್ಕೊಳಕ್ಕೆ ಬಿಡಲ್ಲ. ಅಯ್ಯೋ.
ಖುಷಿ, ರಾತ್ರಿ ಅಪ್ಪನ ಹತ್ರ ಮಾತಾಡ್ದೆ ಕಣೆ, ಅಪ್ಪ ಒಪ್ಕೊಂಡಿದ್ದಾರೆ. ಇವತ್ತು ನಾನು ಅಪ್ಪ ಇಬ್ರು ದೀಪನ್ ಮನೆಗೆ ಹೋಗಿ ಬರ್ತೀವಿ. ನೀನು ಬರೋ ಹಾಗಿದ್ರೆ ಅಪ್ಪ ಬರೋ ಅಷ್ಟೊತ್ತಿಗೆ ರೆಡಿಯಾಗೋಗು.
ರಘು ಅಣ್ಣಂಗೂ ರೆಡಿ ಆಗೋಕೆ ಹೇಳಿದ್ಯೇನಮ್ಮ?
ಫಸ್ಟ್ ಟೈಮ್ ಅಲ್ವಾ, ಅವನು ಬೇಡ ಕಣೆ.
ಅಮ್ಮ, ಒಳ್ಳೆ ಕೆಲ್ಸಕ್ಕೆ ಮೂರು ಜನ ಹೋಗ್ಬಾರ್ದಲ್ವಾ? ನೀನು ಅಪ್ಪ ಹೋಗ್ಬಿಟ್ಟು ಬರ್ರಿ, ನಾನು ಅಣ್ಣ ಮನೇಲೇ ಇರ್ತೀವಿ.
ಹೆಂಗಿದ್ರು ನವೀನ ಹತ್ತು ಗಂಟೆಗೆ ಬರ್ತಾನಲ್ಲ, ಅವನು ಸೇರಿ ನಾಲ್ಕು ಜನ ಆಗ್ತಾರೆ. ಹೋಗೋಗು, ಬೇಗ ರೆಡಿಯಾಗು.
ಹ್ಞೂನಮ್ಮ, ಹ್ಞೂ ರೆಡಿ ಆಗ್ತೀನಿ. ಆಗಿದೆ ಮೊನ್ನೆ ತಗೊಂಡ್ನಲ್ಲ ಪಿಂಕ್ ಕಲರ್ ಗುಲಾಬಿ ಕಲರ್ದು ಹೊಸ ಬಟ್ಟೆ, ಅದನ್ನೇ ಹಾಕ್ಕೊಳ್ಳೋದೇನಮ್ಮ?
ಹೋಗ್ತಾ ಇರೋದಿಲ್ಲೇ ಪಕ್ಕದ ಮನೆಗೆ, ಹೋಗಿ ಸಿಂಪಲಾಗಿ ರೆಡಿಯಾಗೋಗು.
ಏನೋ ಮದುವೆ ಗಂಡೆ, ನಿನ್ನೆ ಏನೋ ಅಂತಿದ್ದೆ, ನಿನ್ನ ಅಣ್ಣನಿಗೆ ಯಾರು ಹೆಣ್ಣು ಕೊಡ್ತಾರೆ ಅಂತ ನೋಡಿದ್ಯಾ ಹೆಂಗೆ ಒಪ್ಸಿದ್ದೀನಿ ಅಂತ?
ಓಹೋ, ಇವಳು ಒಂದು ದೊಡ್ಡ ಸಾಧನೆ ಮಾಡಿದಾಳೆ. ಈ ಥರ ಮಾತಾಡಬೇಡ, ಅದೆಲ್ಲ ಬಿಡು. ದೀಪಂಗೆ ನಾನು ಇಷ್ಟ ಅಂತ ಕೇಳಿದೀಯಾ?
ನಿನ್ನೆ ನೀನು ಲೆಟರ್ ಕೊಟ್ಟು ಹೋದ್ಮೇಲೆ ದೀಪನ ಹತ್ರ ನಾನು ಕೇಳಿದೆ, ಇಷ್ಟ ಅಂದ್ಲು. ನೀನೇನು ಯೋಚನೆ ಮಾಡಬೇಡ ಬಿಡು, ದೀಪ ನಿನ್ನ ಹೆಂಡ್ತಿನೇ ಬಿಡು.
ಓ, ನೋಡೋಣ ಇರು, ಇವತ್ತು ಏನಾಗುತ್ತೆ ಅಂತ. ಅವಳ ಅಪ್ಪ ಅಮ್ಮನೂ ಒಪ್ಕೋಬೇಕಲ್ಲ.
ಅದೆಲ್ಲ ಆಂಟಿ ಹತ್ರ ಅಮ್ಮ ಮಾತಾಡ್ತಾರೆ ಬಿಡು, ಎಲ್ಲ ಒಳ್ಳೇದೇ ಆಗುತ್ತೆ.
ಅಮ್ಮ.
ಓಹೋ, ಸಾಹೇಬ್ರಿಗೆ ಈಗ ಮನೆ ನೆನಪಾಗೈತಲ್ಲ ನಿನಗೆ? ಹ್ಞೂ, ಒಂದು ಫೋ ಯಾರಿಗಾರ ಒಂದು ಫೋನ್ ಮಾಡಬೇಕು ಅಂತ ನೆನಪಾಗಲ್ವಾ ನಿನಗೆ? ಮನೆಗೆಲ್ಲ ಗಾಬರಿ ಆಗಿರ್ತೇವೆ ಅನ್ನೋದು ನಿನ್ನಪ್ಪನ ಹತ್ರ ನಾನು ಹ್ಮ್, ಬೈಸ್ಕೋಬೇಕಲ್ಲ ನಿನ್ನಿಂದ.
ಕೂಲ್ ಕೂಲ್ ಶಾಂತ ಡಾರ್ಲಿಂಗ್, ನನ್ನ ಮುದ್ದು ಅಮ್ಮ ಅಲ್ವಾ ನೀನು? ಇದೊಂದ್ಸರಿ ಸಾರಿ, ತಪ್ಪಾಯ್ತಮ್ಮ, ಇನ್ನೊಂದ್ಸರಿ ಹಿಂಗೆ ಮಾಡಲ್ಲ. ಅಪ್ಪನ ಹತ್ರ ನೀನೇ ಏನಾದರೂ ಮಾತಾಡಮ್ಮ, ಮ್ಯಾರೇಜ್ ಮಾಡಿಬಿಡು ಸ್ವಲ್ಪ ಪ್ಲೀಸ್.
ಸರಿ ಹೋಗು ಮಗ್ನೆ, ಇದೊಂದು ಸಲ ಅಷ್ಟೇ, ಇನ್ನೊಂದು ಸಲ ಹಿಂಗೆ ಮಾಡಿದರೆ ಸರಿ ಇರಲ್ಲ ನೋಡು.
Sorry Shanta dear, love you. ಅಮ್ಮ ಖುಷಿ, ರಘುವಣ್ಣ ಎಲ್ಲೋದ್ರಮ್ಮ?
ರೂಮಲ್ಲೇ ಇರ್ಬೇಕೇನಪ್ಪ, ಅಲ್ಲೇ ಇರೋದು, ಹೋಗಿ ನೋಡೋಕು. ನೀನು ಹೋಗಿ ಫಸ್ಟು ರೆಡಿ ಆಗು, ಆಮೇಲೆ ಮಾತಾಡೋಣ ಹೋಗು. ಖುಷಿ ಬಾರೆ ಇಲ್ಲಿ, ದೇವರಿಗೆ ದೀಪ ಹಚ್ಚು, ಅಷ್ಟೊತ್ತಿಗೆ ಅಪ್ಪ ಬರ್ತಾರೆ.
ಹ್ಞೂ, ಹಚ್ತೇನೆ ಅಮ್ಮ. ಅಮ್ಮ, ಇಷ್ಟೊತ್ತಾದರೂ ಹನ್ನೊಂದು ಗಂಟೆ ಆಯಿತು ಟೈಮು, ಅಪ್ಪ ಇನ್ನೂ ಬರಲಿಲ್ಲಲ್ಲಮ್ಮ?
ಇನ್ನೇನೋ ಬರ್ಬೋದೇನಪ್ಪ, ಯಾರು ಸಿಕ್ಕಿದ್ರೆ ಮಾತಾಡ್ಸ್ತಾ ಅಲ್ಲೇ ಕುತ್ಕೊಂಡ್ಬಿಡುತ್ತೆ ನಿಮ್ಮಪ್ಪ.
ಹ್ಞೂ, ಅದು ಸರಿನೇ. ಅಮ್ಮ, ಯಾರ ಆಟ ಸೌಂಡ್ ಆಗ್ತದೆ ಕಣಮ್ಮ, ಯಾರಾರ ಬಂದ್ರೆ ಮನೆಗೆ ನೋಡ್ತೀನಿ ತಡಿ, ಯಾರು ಬಂದರು ಅಂತ. ಅಪ್ಪ, ಏನಾಯ್ತಪ್ಪ ನಿಂಗೆ?
ಯಾರು ನೀವು? ಏನಾಯ್ತು ಇವರಿಗೆ? ಯಾಕ್ರಿ, ಏನು ಮಾಡ್ಕೊಂಡ್ರಿ ತಲೆಗೆ?
ಈ ಕತೆ ನಿಮಗೆ ಇಷ್ಟವಾದಲ್ಲಿ like and share and subscribe ಮಾಡಿ ಪ್ಲೀಸ್. ಸಹಕರಿಸಿ, ಕಥೆಯನ್ನು ಮುಂದುವರಿಸೋಣ.